ಇವರು ಸಂಘದ ಸೆಕ್ರೆಟರಿಗಳು ಏನಿದ್ದಾರೆ, ನನ್ಗೆ ಇಷ್ಟು ಫ್ಯಾಟ್ ಬಂದಿದೆ ಅಂದರೆ ಎಸ್ ಎಂ ಎಸ್ ಬಂದಿದೆ, ಅವ್ರು ಅಷ್ಟು ಸರಿಯಾಗಿ ಕೊಟ್ರಾ ಇಲ್ಲ ಅನ್ನೋದು ಅವರು ಬಿ ಎಮ್ ಸಿಗಳಲ್ಲಿ ಕೇಳ್ಕೋಬೇಕು. ಅದನ್ನು ಅವರು ಅಲ್ಲಿ ಪರಿಶೀಲನೆ ಮಾಡಬೇಕು. ಆಮೇಲೆ ಬಿ ಎಮ್ ಸಿ ಅವರು ಎಲ್ಲ ಸಂಘಗಳದ್ದು ಟೆಸ್ಟ್ ಮಾಡಿ ಅವ್ರದ್ದೇ ಒಂದು ಗ್ರೂಪ್ ಇರ್ತದೆ. ಈಗ ನಿಮ್ಗೆ ಎಷ್ಟು ಫ್ಯಾಟ್ ಬಂದಿದೆ, ಎಷ್ಟು ಎಸ್ ಎನ್ ಎಫ್ ಬಂದಿದೆ, ಸ್ವಲ್ಪ ಕ್ವಾಲಿಟಿ ಕಡಿಮೆ ಇದ್ದರೆ ಇಂಪ್ರೂವ್ ಮಾಡ್ಕೊಳಪ್ಪ ಅಂತ ಹೇಳ್ಬೇಕು. ಅಲ್ಲಿ ಏನು ಬರುತ್ತೋ ನಾವು ಇಲ್ಲಿ ಕಂ ವೆಹಿಕಲಲ್ಲಿ ತಂದಾಗ ಕಂಪಾರ್ಟ್ಮೆಂಟಲ್ಲಿ ಎರಡರಿಂದ ಮೂರು ಒಂದೊಂದು ಸಲ ಬಿ ಎಮ್ ಸಿನೂ ಆ್ಯಡ್ ಆಗುತ್ತೆ. ಅಲ್ಲಿ ಟೆಸ್ಟನ್ನು ಕಳಿಸಿರ್ತೀವಿ, ಅವ್ರು ಟೆಸ್ಟ್ ಮಾಡಿಕೊಂಡು ಈ ಬಿ ಎಮ್ ಸಿ ಇಷ್ಟೆಷ್ಟು ಬಂತು ಅಂತ ಬರ್ಕೊಂಡು ಬಂದಿರ್ತಾರೆ. ಆ ಬೇಸ್ ಮೇಲೆ ನಾವು ಇಲ್ಲಿ ಕ್ವಾಲಿಟಿ ಚೆಕ್ ಮಾಡಿ ಕೊಡ್ತೀವಿ. ನೀವು ಒಂದು ರೈಟ್ ಪಾಯಿಂಟ್ ಹೇಳಿದ್ರೆ ಬೇಸಿಗೆ ಟೈಮ್, ಈ ಟೈಮಲ್ಲಿ ಎರಡು ಮೂರು ಕಾರಣಗಳಿಂದ, ಒಂದು ಎಫ್ ಎಮ್ ಡಿ, ಕಾಲು ಬಾಯಿ ಜ್ವರದಿಂದ ಕಾಲಿಗೆ ಹುಣ್ಣಾಗೋದು, ಬಾಯಲ್ಲಿ ಹುಣ್ಣಾಗೋದು, ಆ ಕಾರಣದಿಂದನೂ ಅಥವಾ ವ್ಯಾಕ್ಸಿನೇಷನ್ ಮಾಡಿದಾಗ ಕೂಡ ಕೆಲವೊಂದು ಸಲ ಹಾಲು ಕಡಿಮೆ ಆಗುತ್ತೆ, ಅದರಿಂದ ಈಲ್ಡ್ ಕಡಿಮೆ ಆಗುತ್ತೆ. ನ್ಯಾಚುರಲ್ ಆಗಿ ಏನಂದರೆ ಆ ಬಿಸಿ ತಾಪಕ್ಕೆ ಮತ್ತು ಹಸಿರು ಮೇವು ಸಿಗಲ್ಲ, ಅದು ಹಸಿರು ಮೇವು ಸಿಗದೇ ಇದ್ದಿದ್ದ ಕಾರಣಕ್ಕೂ ಕೂಡ ಹಾಲು ಇಳುವರಿ ಕಡಿಮೆ ಆಗುತ್ತೆ, ಕ್ವಾಲಿಟಿನೂ ಕಡಿಮೆ ಆಗುತ್ತೆ. ಹಂಗಿದ್ದಾಗ ಸಂಘಗಳಿಂದ ಬಂದಿರೋದನ್ನು ಬಿ ಎಮ್ ಸಿಯಲ್ಲಿ ಚೆಕ್ ಮಾಡ್ಕೊಂಡು ಬಿ ಎಮ್ ಸಿಯಿಂದ ಬಂದಿರೋದನ್ನ ಇಲ್ಲಿ ನಾವು ಚೆಕ್ ಮಾಡಿ ಕಳಿಸ್ತೀವಿ. ಆ ಲೆಕ್ಕ ನೋಡಿಕೊಂಡ್ರೆ ನಮಗೀಗ ಟ್ವೆಂಟಿ ಪರ್ಸೆಂಟನ್ನು ಕೂಡ ಎಂಟು ಐದುವರೆಗೂ ಬರಲ್ಲ, ಆದರೆ ಬಾರ್ಡ್ರಲ್ಲಿ ಇರ್ತದೆ, ಇಪ್ಪತ್ತೆಂಟು ಡಿಗ್ರಿ ಬಂದಿರ್ತದೆ ಪ್ಲಸ್ ಅಂತ ಇಪ್ಪತ್ತೆಂಟು ಪ್ಲಸ್ ಅಥವಾ ಇಪ್ಪ ಒಂದು ಅರ್ಧ ಡಿಗ್ರಿ ಮಾಡಿ ಅದಕ್ಕೆ ಆ್ಯಡ್ ಮಾಡಿಕೊಡೋದು, ಇಲ್ಲ ಐದು ರೂಪಾಯಿ ಪ್ರೋತ್ಸಾಹಧನ ಹೋಗಲಿ ಅಂತ point one percent ಫ್ಯಾ fat point two percent ಏನಾದರೂ ಆ ಸಂಘ ನಿಜವಾಗ್ಲೂ ರೆಗ್ಯುಲರಾಗಿ ಕ್ವಾಲಿಟಿ ಬರ್ತಾಯಿತ್ತು, ಈಗ ಬರ್ತಾ ಇಲ್ಲ ಅಂದಾಗ ಬಾರ್ಡ್ರಲ್ಲಿದೆ ಅಂದಾಗ ಆ್ಯಡ್ ಮಾಡಿಬಿಟ್ಟು ಐದು ರೂಪಾಯಿ ಪ್ರೋತ್ಸಾಹಧನ ಸಂಘಕ್ಕೆ ರೈತರಿಗೆ ಉತ್ಪಾದಕರು ಸಿಗಲಿ ಅನ್ನೋ ಉದ್ದೇಶಕ್ಕೆ ಮಾಡಿ ಕೊಡ್ತಾರೆ. ಅಷ್ಟು ಬಿಟ್ಟರೆ ಸಮ್ಮರ್ ಟೈಮಲ್ಲಿ ಯಾವಾಗಲೂ ಕೂಡ ಕ್ವಾಲಿಟಿ
ಇಲ್ಲ ಇಲ್ಲ ಇಲ್ಲ, ರೈತರು ಸಹ ಸೆಕ್ರೆಟ್ರಿಗಳು ಅವರು ಹೋಗಿ ನಿಂತ್ಕೊಂಡು ಮಾಡಿಸಿದಾಗ ಚೆನ್ನಾಗಿ ಬಂದಿದೆ, ಹೋಗಿದಾಗ ಬಂದಿಲ್ಲ.
ಸರ್, ಈಗ ಜನವರಿಯಿಂದ ಮಾರ್ಚ್ ಒಳಗಡೆ ಎಷ್ಟು ಪರ್ಸೆಂಟ್ ಆಗಿದೆ ಸರ್ ಒಕ್ಕೂಟದಲ್ಲಿ?
ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಎಂಬತ್ತಾರು ಪರ್ಸೆಂಟ್ ಇದ್ದಾವೆ.
ಈಗ ಜನವರಿ ಈಗ ಏಪ್ರಿಲಿಂದ ಎಷ್ಟಾಗಿದೆ ಅಂತ ಗೊತ್ತಿದೆ?
ಏಪ್ರಿಲಲ್ಲಿ ಎಪ್ಪತ್ತೆರಡು ಪರ್ಸೆಂಟ್ ಆಗಿದೆ.
ನಾಲ್ಕು ರೂಪಾಯಿ ಪ್ರೆಸೆಂಟ್ ರೇಟ್ ಜಾಸ್ತಿ ಆದಮೇಲೆ ಅವೆರಡನ್ನೂ ಸಹ ಟ್ಯಾಲಿ
ಕಡಿಮೆ
ಅಲ್ಲ,
ಮಾಡೋಕ್ಕೋಸ್ಕರ ಉದ್ದೇಶದಿಂದ ಇವರು ರೇಟ್ನ ಕಡಿಮೆ ಮಾಡಿದ್ದಾರೆ. ಈಗ ಮಾರ್ಕೆಟಲ್ಲಿ
ಏಪ್ರಿಲಲ್ಲೇ ಆಗಿಲ್ಲ, ಮಾರ್ಚಲ್ಲೂ ಆಗಿದೆ.
ಒಂದು ನಿಮಿಷ ಮಾತಾಡೋದು ಮಾತಾಡೋದು
ಅದೇ ಸರ್ ಆ ಉದ್ದೇಶದಿಂದ ಇವರೀಗ ಜನರಲ್ ಆಗಿ ಎಕ್ಸಾಂಪಲ್ ಹೇಳ್ಬೇಕು ಅಂತ ಅಂತಂದ್ರೆ, ನಾವು ಮೊನ್ನೆ ಇದನ್ನೆಲ್ಲ ವಾಟ್ಸಪ್ಪಲ್ಲಿ ಹರಿದಾಡ್ಸಿದ್ಮೇಲೆ ನಮ್ಮ ಡೈರಿಗೆ ಇವರು ಪರಿಶೀಲನೆ ಕಳಿಸಿದ್ದಾರೆ. ಇದುವರೆಗೆ ಒಬ್ಬ ವಿಸ್ತರಣಾಧಿಕಾರಿ ಆದವರು ಒಂದೂವರೆ ವರ್ಷದಿಂದ ಬಂದು ವಿಸಿಟ್ ಬುಕ್ಕಲ್ಲಿ ಎಂಟ್ರಿ ಮಾಡಬೇಕು. ಒಂದು ಒಂದೂವರೆ ವರ್ಷದಿಂದ ಸುಮ್ಮನೆ ಬಂದು ಅವರು ಉದ್ದೇಶಪೂರ್ವಕವಾಗಿ ಬರ್ತಾರೋ ಅಥವಾ ಸುಮ್ಮನೆ ಬರಬೇಕು ಅನ್ನೋ ಕಾಟಾಚಾರದಿಂದ ಬರ್ತಾರೋ ಗೊತ್ತಿಲ್ಲ, ಬಂದಿದ್ದಾರೆ. ನಿನ್ನೆ ಇದೇ ವಿಸ್ತರಣಾಧಿಕಾರಿಗಳು ಸಭೆಗೆ ಮಾಡಿ ನಮ್ಮ ಸಂಘದಲ್ಲಿ ಎಷ್ಟಿದೆ ಏನು ಅಂತ ಕಂಡು ಕೇಳಿದ್ದಾರೆ. ಯಾಕೆ ಕೇಳಿದ್ದಾರೆ ಅಂತಂದ್ರೆ, ನಾವು ಮೊನ್ನೆ ಪ್ರಶ್ನೆ ರೈಸ್ ಮಾಡಿದಕ್ಕೋಸ್ಕರ ಕೇಳಿದ್ದಾರೆ.
ಅದೇ ನಾವು ಸುಮಾರು ಜನ ವಾಟ್ಸಪ್ಪಲ್ಲೇ ಕಳಿಸಿದ್ದಾರೆ. ಅವ್ರು ಹೋಗಿ ನಿಂತ್ಕೊಂಡ ಮೇಲೆ ಅದು ಕರೆಕ್ಟ್ ಆಗಿದೆ,
ಆಮೇಲೆ ಫಸ್ಟು
ಒಂದು ವಿಚಾರ
ಇಲ್ಲೆಲ್ಲ ಮಾಡಿಲ್ಲ.
ಏನೇ ಆಗ್ಲಿ ಸರ್, ಒಂದು ಏನಂತಂದ್ರೆ ಎಮ್ ಡಿ ಸರ್, ನೀವು ಫೋನ್ನ ರಿಸೀವ್ ಮಾಡಿ ಸರ್.
ಒಂದು ವಿಚಾರ ಈಗ ಒಕ್ಕೂಟದಲ್ಲಿ ಹದಿನೇಳು ಜನ ಇ ಓಸ್ ಇದ್ದಾರೆ. ಒಂದು ನಿಮಿಷ ಕೇಳಿ, ನೀವು ಮಾತಾಡೋದಲ್ವಾ ಒಬ್ಬರು ಕ್ಲಿಯರ್ ಆಗಿ.
ನಾನು ಕೇಳಿ, ನಾನು ನಿಮಗೆ ಸುಮಾರು ವಿಚಾರ ಫೋನ್ ಮಾಡಿದ್ದೀವಿ.
ಹ್ಞೂ
ನಿಮ್ಮ ಕಷ್ಟ ಸುಖ ಕೇಳಕ್ಕೆ ನಾವು ಫೋನ್ ಮಾಡಲ್ಲ ತಾನೆ.
ಹ್ಞೂ
ಫೋನ್ ರಿಸೀವ್ ಮಾಡಿ ವಿಚಾರಣೆಗೆ.
ನಿಮ್ಮ ಫೋನ್ ರಿಸೀವ್ ಮಾಡೋಕೆ ನಮ್ಗೇನು ಸಮಸ್ಯೆ ಇಲ್ಲ. ನೀವು ಫೋನ್ ಮಾಡಿದಾಗ ಇನ್ನೊಂದು ಫೋನಲ್ಲಿ ಮಾತಾಡ್ತಾ ಇದ್ದೆ, ಅಷ್ಟರಲ್ಲಿ ನೀವು ಮೆಸೇಜ್ ಹಾಕಿದ್ರಿ.
ಹ್ಮ್ ಮಾಡಿ ಸರ್, ಇನ್ನೂ ಒಂದ್ಸತಿ ಹೇಳಿ ಸರ್, ಇನ್ನೂ ಒಂದ್ಸತಿ ಮಾಡಿ.
ಹೇಳಿ ನಿಮಿಷ ಹೇಳಿ ಸರ್.
ನೀವು ನೀವು ಮಾಡಬಾರ್ದು ಅಂತೇನ್ರು ಇದ್ದ ಮತ್ತೆ ಮಾಡಿ ಅದನ್ನ ವಿಚಾರ.
ಇಲ್ಲ ಇಲ್ಲ, ಏನೂ ತೊಂದರೆ ಇಲ್ಲ, ಮಾಡೋಕ್ಕೇನು ತೊಂದರೆ ಇಲ್ಲ, ಫೋನ್ ಮಾಡ್ತೀವಿ ನೀವು.
ನಿಮ್ ಕಷ್ಟ ಸುಖ ವಿಚಾರಕ್ಕೆ ನಾವು ಫೋನ್
ಇಲ್ಲ, ಆಯ್ತು,
ಅಲ್ಲ,
ಮಾಡಲ್ವಲ್ಲ ನಿಮಗೆ.
ಬನ್ನಿ ಬನ್ನಿ.
ಬೇಕಾಗಿಲ್ಲ, ನಮ್ಮ ಕಷ್ಟ
ಸಭೆಗೆ ಈಗ
ನಾನೇ ಅವ್ರಿಗೆ ಇಲ್ಲ ಇಲ್ಲ
ಸುಖ ನೀವು ಕೇಳೋ
ಮೊನ್ನೆ
ಸರ್,
ಅಗತ್ಯತೆನೇ ಇಲ್ಲ.
ವಿಚಾರದಲ್ಲಿ ನಾನು ಈಗ ಪುನಃ ಅವ್ರಿಗೆ ಹೇಳ್ದೆ.
ನಾನೇ ನಿಮಗೆ ಎರಡು ಬಾರಿ ಕಾಲ್ ಮಾಡಿದ್ದೆ.
ಹ್ಞೂ
ಒಂದು ಏಳು ಏಳುವರೆ ಏಳುವರೆ ಯಾವುದೋ ವಿಚಾರಕ್ಕೆ, ಇದು ಇನ್ಸೂರೆನ್ಸು, ವರ್ಷಗಳಿಗೆ ಇನ್ಸೂರೆನ್ಸು.
ಹಾಂ ಹ್ಞೂ
ಒಂದೂವರೆ ವರ್ಷದಿಂದ.
ನಾನು ಎರಡು ಬಾರಿ ಕಾಲ್, ನೀವು ರಿಟರ್ನ್ ಕಾಲೇ ಮಾಡಲಿಲ್ಲ ಆ್ಯಕ್ಚುಲಿ.
ಅದರಿಂದ ಎಷ್ಟು ಸಲ ನಿಮಗೆ ಫೋನ್ ಮಾಡಿ ಎಷ್ಟು ಗಂಟೆ, ಅರ್ಧ ಅರ್ಧ ಗಂಟೆ ಗಂಟೆ ಎಷ್ಟೊತ್ತು ಮಾತಾಡಿ.
ಅಲ್ಲಲ್ಲ, ನಾನು ಎರಡು ಬಾರಿ ಇಲ್ಲಿ.